నాతో వచ్చిండే జనము నా కూతుర్లు కొడుకులు మనవరాలు అంతా ఆరిసిపోయినారు రయ్యా కానీ ఎవరన్నా కానీ వచ్చి కనుక కొడిగచ్చుకొని అన్నే పరాడతాడు రయ్య అవి పారాడుతా ఉంటా ఈ సైజు ఉంది ಅಲ್ಲೊಂದು ಶಕ್ತಿ ಕೇಳಿದ್ದನ್ನು ಕೊಡುವ ದೂರ ದೂರದ ಕಡೆಗಳಿಂದ ಬಂದು ತಮ್ಮ ನೋವನ್ನು ಅಲ್ಲಿ ಸಮರ್ಪಿಸಿದರೆ ಅದಕ್ಕೆ ಇಲ್ಲಿಂದ ಸಿಗುವ ಫಲ ನಿಜಕ್ಕೂ ಎಲ್ಲರನ್ನ ಆಶ್ಚರ್ಯ ಬೆಳೆಸುತ್ತೆ ಅವ್ರ ಮಗನ ಇದ್ದರು ಅವರು ಚೆನ್ನಾಗಿ ಸೇವೆ ಮಾಡ್ಕೊಂಡು ಬಂದರು ಅಲ್ಲೇ ದೇವಸ್ಥಾನ ಇತ್ತು ಮೊದಲು ಅದೆಲ್ಲ ರೆಮಾಲೇಷನ್ ಮಾಡಿ ಹೊಸದಾಗಿ ಕಟ್ಟಿದ್ದು ನಾವೆಲ್ಲ ಸೇರಿಕೊಂಡು ಇದನ್ನು ವಿಗ್ರಹ ಭೂಮಿಯಲ್ಲಿ ಹುಟ್ಟಿದ್ದು ಅದೆಲ್ಲ ಹುಣಸೆ ಮರಗಳು ಓಡಿಯೋಕ್ ಬಂದಿದ್ದರು ಅವರು ಕೊಂಡ್ಕೊಂಡಿದ್ದಾಗ ಬೇಲಿ ಎಲ್ಲ ಗೆಲಿಯುತ್ತಿಲ್ಲ ಅಲ್ಲಿ ತೆಗೆದಾಗ ಇದ್ದಾಗ ಭೂಮಿಯಲ್ಲೇ ಉಪಯೋಗಿಸಿದ ವಿಗ್ರಹ ಮರದ ಬುಡದಲ್ಲಿ ನೂರೈವತ್ತು ವರ್ಷಗಳ ಹಿಂದೆ ನೋಡಿದ ಆತ ಆ ಶಕ್ತಿಯನ್ನು ಕಂಡು ದಾಸನಾದ ಮರದ ಬುಡದ ಒಳಗೆ ಇದ್ದ ಶಕ್ತಿಗೆ ಸೂರಾಗಿ ಇವತ್ತು ಇಲ್ಲಿಗೆ ಬರುವ ಭಕ್ತರಿಗೆ ದಾರಿ ದೀಪವಾಗಿ ನಂಬಿಕೆಯ ಪ್ರತೀಕವಾಗಿ ನಾನಿದ್ದೇನೆ ಎಂದು ಕುಳಿತಿಯನು ನೂರು ವರ್ಷದ ಹಿಂದೆ ನಮ್ಮ ಆದಂಥವನು ಕಗರಪ್ಪ ಅಂತನು ಇಲ್ಲಿ ಸೇವೆ ಮಾಡ್ತಾ ಇದ್ದರು ಇಲ್ಲಿ ನಾಗಿದೇಲಿನಲ್ಲಿ ದೇವರು ಇವಾಗ ನನಗೆ ದೇವರು ಚೆನ್ನಾಗಿ ಒಳ್ಳೆಯ ಮಾಡ್ತಾ ಇದ್ದಾನೆ ಯಾವಾಗಲೂ ನಾವು ಮರೆಯಲ್ಲೇ ಮಾಡಿಕೊಂಡು ಚೆನ್ನಾಗಿದ್ದೇವೆ ನನ್ನ ಮಗನ ಸಾವಿಗೆ ಕ್ಷಣಗಣನೆಯಲ್ಲಿದೆ ತಾವು ಇವನನ್ನ ಮನೆಗೆ ಕರೆದುಕೊಂಡು ಹೋಗಿ ಎಂದು ವೈದ್ಯರು ಹೇಳಿ ಕಳುಹಿಸಿ ಕೊಡಲು ಮುಂದಾದ ದಿನ ತಾಯಿ ತನ್ನ ಮಗನನ್ನ ಉಳಿಸಿಕೊಡಲು ಈ ಸ್ಥಳಕ್ಕೆ ಬಂದು ನೀನು ನಿಜವಾಗಿಯೂ ಶಕ್ತಿವಂತನೆ ನನ್ನ ಮಗನ ಪ್ರಾಣ ಉಳಿಸು ಎಂದು ಗೋಗರಿದು ಕಣ್ಣೀರು ಹಾಕಿದರಂತೆ

ఇంకా ఆడుంటే మంచిగా పాగొట్టుకుని చెప్పి కుదిరిపోయారు ఆడ మీద చూస్తే చూడమ్మా మూడు నాలుగు గ్యారెంటు ఇస్తే మేము చూస్తాం లాక్ చూసి మూడు నాలుగుగా మీరు గ్యారెంటీ ఇస్తే చేస్తామని చెప్పి బాడీ అంతా బ్లడ్ పుండ్ అయిపోయింది బ్లాక్ అయిపోయి వేడికి వచ్చింది కుసురు ఇంకొంచెం ముందే అంతేవానికి ఉసురు ఆడకొచ్చేసి నాడు మళ్ళీ నాకు ఫోన్ చేసి అప్పుడు సావాలు ఇదే దీనిమే వచ్చి స్వామికి వచ్చింది ఆ స్వామి నా బిడ్డ ఇట్లా అయిపోయింది చెప్పి ఏడుచుకుంటే ఏడుచుకుని ఆ బిడ్డని బతికిస్తే గ్రామం సత్యం ఉంది లేకుండా నీ సత్యం ఇలా నీకు పూజకి వెళ్ళాను ఇన్నేళ్ళు కుటుంబం అంతా సేవ చేసిందమ్మా అని చెప్పి నేను ఏడుచుకుంటే మన సాముడు ఉంటే కొన్ని లేదమ్మా నీకు కొడుకు అని చెప్పింది పూజ చేసిందేమో అని పేరు అసలు చేయించింది స్వామిత్రి అని దారిపోయింది అతవా అభిషేక నీళ్ళు బండారు ఇచ్చింది మళ్ళీ అమ్మ నమ్మరాలు పోయిందే బెంగళూరుకి ఎత్తుకెళ్ళివా పోయి డాక్టర్తో అడిగే ఏం స్వామిత్రి ఉందని అమ్మ బండారు పెట్టా ఈ ముక్కల్లో నోట్ల పైపు ఇది నీళ్ళు ఇచ్చాకేలా అభేక నీళ్ళు ముందు గురిస్తా ಬಂಡಾರ ವೆಟ್ಟೆ ಬಂಡಾರ ವೆಟ್ಟೆ ಒದರಿಯಾ ಮೇಲೆ ಕೊಚ್ಚೆ ಮನ್ ಜ್ಞಾನ ಕೊಚ್ಚೆ ಕೇಳಿದವರವನ್ನು ಯಸ್ ವೀಕ್ಷಕರೆ ಇದು ನಮ್ಮ ಕಷ್ಟಗಳನ್ನು ಮಾಡಿದ ತಪ್ಪುಗಳನ್ನು ಮನ್ನಿಸು ಇಲ್ಲಿ ನಂಬಿ ಬಂದವರಿಗೆ ಇವನ ಬಳಿ ನಿಂತಾಗ ನೋವಿನ ಕಣ್ಣೀರು ತಾನಾಗಿಯೇ ಬಂದು ಬಿಡುತ್ತೆ ತಮ್ಮ ಕಷ್ಟಗಳನ್ನ ಹೇಳಿಕೊಂಡು ಹೊರಗೆ ಬರುವ ಬಹಳ ನೆಮ್ಮದಿಯಿಂದ ಉಸಿರು ಬಿಟ್ಟು ಬರುವಂತದ್ದು ಖಚಿತವಾಗಿದೆ ನಂಗೆ ಆ ಕಣ್ಣು ಕಾಣ್ಪಾಡ್ಕೊಂಡಿ ಮೊದ್ಲು ಹಾಕೊಂಡ್ವಿ ಬಿಡ್ಲಂತ ಹರಿಸ್ಬಿ ಹಾಸ್ಪಿಟ್ಲ್ ಗೋನ್ಬೂಲ್ ಕೇಸ್ಕೊಂಡ್ಬೋದು ಆನೆ ಅದೇ ಅದೊಂದು ಇರ್ಪಾಕ್ಸಿ ಆಟ ಕೇಸ್ಕೊಂಡು మళ్ళా మరుసినాడు ఏమి ఈడున్నాను అని గ్యాప్ వచ్చి ఆ భగవంతుడు మమ్మల్ని తోడేయ్యి నాతో వచ్చిండే జన్మ నా కూతుర్లు కొడుకులు మనవరాలు అంతా అరిసిపోయిండారు మా యావ సచివాన్ని ఆ వ్యప్ప సేవ చేసిన దానికి మన నన్ను కాపాడే ఇప్పుడు బాగా బాగా చేస్తూ ఉండాను ఆరోగ్యంగా ఉండాను ఆ భగవంతుడు అందరినీ కాపాడాలని నేను కోరుకుంటాను దర్శనం చేసి అందరూ ఈ సేవ చేయండి ఈ భగవంతుని నమ్మండ మీకు చెత్త చేయండి లేదు గుడ్డు ఒక ఆవును కడగండా ఆ ఫలితము మీకు చెప్తుంది మీరు అందరూ మనసులో పెట్టుకొని భగవంతుని ప్రార్థన చేయండి వచ్చినోళ్ళు కూడా అయిపో నమ్మండ అని పొత్తు జనము చెప్తుంది ఇది కారణ అగోచర శక్తి ಈ ಅಗೋಚರ ಶಕ್ತಿಯು ನೆಲೆಸಿರುವ ಜಾಗದಲ್ಲಿ ಅನೇಕ ಪವಾಡಗಳು ಕಾಣತೊಡಗಿವೆ ಅದೇ ನೋಡಿ ಇಲ್ಲಿಗೆ ಕಾವಲು ಕಾಯುವ ಬಿಳಿ ಸರ್ಪ ಅಷ್ಟಕ್ಕೂ ಈ ಜಾಗಕ್ಕೆ ಬರುವ ಜನ ಏನಂತಾರೆ ಅಂದರೆ ನಾನು ಏನದು ಕರೋನಾ ಟೈಮಲ್ಲಿ ಜಾಬ್ಗೆ ಜಾಸ್ತಿನೇ ತೊಂದರೆ ಆಗಿತ್ತು ಇಲ್ಲಿ ಬಂದ ಮೇಲೆ ನನಗೆ ಜಾಬ್ ಆಯಿತು ಒಳ್ಳೆಯದೇ ಆಗಿದೆ ಏನಾದರೂ ಎಕ್ಸಾಂಪಲ್ ಏನಾದರೂ ರಿಸಲ್ಟ್ಗೆಲ್ಲ ವೆಯ್ಟ್ ಮಾಡ್ತಾ ಇರಬೇಕಾದ್ರೆ ಸ್ವಲ್ಪ ಭಯ ಆಗುತ್ತಲ್ವ ಏನಾಗುತ್ತೆ ಹೆಚ್ಚು ಕಡಿಮೆ ಆಗುತ್ತೆ ಅಂತೆಲ್ಲ ಅವಾಗೆಲ್ಲ ನನಗೆ ಚೆನ್ನಾಗೇ ಬಂದಿದೆ ರಿಸಲ್ಟ್ ಎಲ್ಲ ಒಳ್ಳೇದೇ ಆಗಿದೆ ಇಲ್ಲಿಗೆ ಮೇಲೆ ಇಲ್ಲಿ ದೇವಸ್ಥಾನ ಬಂದಿರೋದಾಗಲಿ ನಾನು ನಮ್ಮ ನಾನು ಯಾವುದೇ ದೇವರನ್ನ ನಂಬ್ತಾ ಇರಲಿಲ್ಲ ಅಂತ ಅದು ನಂಬೇಕಾಗಿರೋ ಪರಿಸ್ಥಿತಿ ಬಂದಿದ್ದಂದರೆ ಇಲ್ಲಿ ನಡೆದಂಥ ಕೆಲವೊಂದು ವಿಷಯಗಳಾಗಿರ್ಬೋದು ನನಗೆ ಪರ್ಸ್ನಲ್ ಇದ್ದಿದ್ದ ಸಮಸ್ಯೆಗಳಾಗಿರ್ಬೋದು ಇವೆಲ್ಲ ನೋಡಿದ ಮೇಲೆ ಇಲ್ಲಿ ನಂಬಬೇಕು ಅಂತ ನನಗೆ ಅನ್ನಿಸ್ತು ಕೆಲವೊಂದು ಪರ್ಸ್ನಲ್ ಅಂದರೆ ಮನೆಯಲ್ಲದ್ದು ಸಮಸ್ಯೆಗಳಿರ್ಬೋದು ಇಲ್ಲ ನನ್ನ ವ್ಯವಹಾರದಲ್ಲಿ ಸಮಸ್ಯೆಗಳಿರ್ಬೋದು ಇದೆಲ್ಲ ನೋಡಿ ನನಗೆ ಕಷ್ಟ ಅನ್ನಿಸಿದಾಗ ನಾನು ಇಲ್ಲಿ ಬಂದು ನಾನು ಪ್ರಾರ್ಥನೆ ಮಾಡಿಕೊಂಡು ದೇವರನ್ನ ನಂಬಿಟ್ಟು ನಾನು ಹೋಗಿದ್ದೇನೆಂದರೆ ಪ್ರತಿಯೊಂದು ಕೆಲಸ ನನಗೆ ಒಳ್ಳೆಯದಾಗಿದೆ ಅದರಿಂದ ನಾನು ಎಲ್ಲ ಟೈಮಲ್ಲೂ ದೇವ್ರ ಹತ್ರ ನನ್ನ ಕಷ್ಟ ಅಂತ ಬಂದಾಗ ಬಂದು ಇಲ್ಲಿ ನಂಬಿಟ್ಟು ಹೋಗ್ತೀನಿ ದೇವರು ನಮಸ್ಕಾರ ಹಾಕ್ಕೊಂಡು ಸೊ ನನ್ನ ಎಲ್ಲ ಕೆಲಸನೂ ಒಳ್ಳೆಯದಾಗಿದೆ ಯಾವುದೋ ಈ ಶಕ್ತಿ ಎಲ್ಲಿದೆ ಈ ಪವಾಡ ಅಗೋಚರ ಶಕ್ತಿಯ ಮಹಿಮೆ ಏನೆಂದು ಒಮ್ಮೆನೋ ನೀವೇ ನೋಡಿ ಎಸ್ ಇದು ಇರುವುದು ಇದೇ ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ತಾಲೂಕಿನ ದಿಗವಕೋಟೆ ಗ್ರಾಮದಲ್ಲಿ ಈ ಅಗೋಚರ ಶಕ್ತಿ ಎಂಬುವ ಅಗಸ್ತ್ಯ ಮಹರ್ಷಿಗಳು ಸ್ಥಾಪಿಸಿರುವ ಸಾಲಿ ಗ್ರಾಮದ ಶ್ರೀ ಶ್ರೀ ಕಾತ್ಯಾಯನಿ ವಿಶ್ವೇಶ್ವರಯ್ಯ ಮಹಾಶಿವಲಿಂಗವಿದು ಅಗಸ್ತ್ಯ ಮುನಿಗಳು ದೇಶ ಸಂಚಾರಕ್ಕೆ ಬಂದಾಗ ಇಲ್ಲಿ ನೆಲೆಸಿದ್ದರು ಎಂದು ಆಗ ಇಲ್ಲಿ ಶಿವಲಿಂಗವನ್ನ ಪ್ರತಿಷ್ಠಾಪಿಸಿದ್ದಾರೆ ಎಂದು ಇಲ್ಲಿನ ಕೆಲವು ಪುರಾವೆಗಳು ಹೇಳುತ್ತವೆ ಇಷ್ಟಕ್ಕೂ ಇಲ್ಲಿ ನಡೆಯುವ ಮಹಿಮೆಗಳಿಗೆ ಇಲ್ಲಿನ ಜನ ಸೇವೆ ಮಾಡಲಿಕ್ಕೆ ಮುಗಿಬಿದ್ದರೆ ಇನ್ನು ಕೆಲವರು ತಮ್ಮ ಜಮೀನನ್ನೇ ದಾರೆಯದಿದ್ದಾರೆ ಎನ್ನಲಾಗಿದೆ ಇಲ್ಲಿ ಬಹುತೇಕ ಭಕ್ತರು ಇಲ್ಲಿಗೆ ಬಂದು ತಮ್ಮ ನೋವನ್ನು ಹರಕೆಯ ರೂಪದಲ್ಲಿ ಸಲ್ಲಿಸಿ ನಡೆದು ಮತ್ತೊಂದು ದಿನ ಬಂದು ತನ್ನ ಅರಿಕೆಯನ್ನ ತೀರಿಸಿ ಸಂತೋಷ ವ್ಯಕ್ತಪಡಿಸಿ ತಮ್ಮ ಕೈಲಾದಷ್ಟು ಸೇವೆ ಮಾಡಿ ಹೋಗುತ್ತಿದ್ದಾರೆ ಇದಲ್ಲದೆ ಇಲ್ಲಿಗೆ ಬರುವ ಅದೆಷ್ಟು ಜನ ಗೋವನ್ನ ದಾನವಾಗಿ ನೀಡಿ ಹೋದರೆ ಇನ್ನು ಕೆಲವರು ಧಾನ್ಯವನ್ನ ನೀಡಿ ಹೋಗುತ್ತಾರೆ ಪ್ರತಿ ಸೋಮವಾರ ವಿಶೇಷ ಅಭಿಷೇಕ ಪೂಜೆ ಇದ್ದು ಇಲ್ಲಿಗೆ ಬರುವ ಭಕ್ತಾದಿಗಳಿಗೆ ಪ್ರಸಾದ ವಿನಿಯೋಗ ಸದಾ ನಿಲ್ಲದೆ ಸಾಗುತ್ತಿದೆ ಎಂದರೆ ಇದೊಂದು ಅದ್ಭುತವೇ ಸರಿ गुरुभ्यो नो तदेव लग्नं दाराबलं ददेव चन्द्रबलं ददेव विद्यालक्ष्मीं व्रतके नभो नमः सुलग्ना सावधाना साधाना सुमूर्तां सा पार्वतीपरमेश्वरो धाना सावधाना वीक्षकरेलु नमस्कार नन् हेसु टि आर् शिवशङ्कर् शर्मा अन्त ಈ ಒಂದು ದೇವಸ್ಥಾನದ ಪ್ರಧಾನ ಅರ್ಚಕರಾಗಿ ಇಲ್ಲಿ ಸುಮಾರು ಇಪ್ಪತ್ತು ವರ್ಷಗಳಿಂದ ಸೇವೆ ಇದ್ದೇನೆ ಈ ಒಂದು ಸ್ವಾಮಿಯ ಒಂದು ವಿಶೇಷ ಏನಪ್ಪಾ ಅಂದರೆ ಇದು ಶ್ರೀ ಕಾತ್ಯಾಯಿನಿ ವಿಶ್ವೇಶ್ವರ ಸ್ವಾಮಿ ಅಂತ ಇಲ್ಲಿ ವಿಶೇಷ ಏನಪ್ಪಾ ಅಂದರೆ ಬ್ರಹ್ಮಸೂತ್ರ ಇರತಕ್ಕಂಥ ಒಂದು ಶಿವಲಿಂಗ ಇದು ಸಾಲಿಗ್ರಾಮದಲ್ಲಿರ್ತಕ್ಕಂಥ ಒಂದು ಶಿವಲಿಂಗ ಇದರ ಇತಿಹಾಸ ಏನಪ್ಪ ಅಂದರೆ ಸುಮಾರು ವರ್ಷಗಳ ಕಾಲ ಅಗಸ್ತ ಮಹರ್ಷಿಗಳವರು ಈ ಒಂದು ಲೋಕ ಸಂಚಾರಕ್ಕೋಸ್ಕರ ಈ ಅಡವಿಯಲ್ಲಿ ಬಂದಾಗ ಈ ಒಂದು ಸ್ಥಳದಲ್ಲಿ ಅವರಿದ್ದು ಆ ಒಂದು ಆ ಸ್ವಾಮಿಯನ್ನು ಇಲ್ಲೇ ಪ್ರತಿಷ್ಠೆಯನ್ನು ಮಾಡಿಕೊಂಡಿದ್ದಾರೆ ಅಂದರೆ ಇದಕ್ಕೆ ಮೊದಲು ಪೂರ್ವದಲ್ಲಿ ಗರ್ಭಗುಡಿ ಇಲ್ಲ ಗರ್ಭಗುಡಿ ಇದ್ದಿದ್ದರೆ ಇಲ್ಲೇ ದೇವಸ್ಥಾನ ದೊಡ್ಡದಾಗಿ ಇತ್ತು ಕಟ್ತಾಯಿದ್ರು ಆಗಿನ ಕಾಲದಲ್ಲಿ ಅಂತಹ ಒಂದು ಗರ್ಭಗುಡಿ ಆಗಲಿ ಏನೇ ಇಲ್ಲ ಒಂದು ಮರದಿ ಕಡೆಗೆ ಒಂದು ಶಿವಲಿಂಗವನ್ನಿಟ್ಟು ಆ ಒಂದು ಪೂಜೆ ಮಾಡಿಕೊಂಡು ಇದೇ ರೀತಿಯಾಗಿ ಲೋಕ ಸಂಚಾರಕ್ಕಾಗಿ ಹೀಗೆ ಮುಂದುವರಿಸಿಬಿಟ್ಟಿದ್ದಾರೆ ತದನಂತರ ಸುಮಾರು ವರ್ಷಗಳ ಕಾಲ ಇದು ಅನೇಕ ಪ್ರಕೃತಿಯ ಒಂದು ವಿಕೋಪದಿಂದ ಈ ಒಂದು ದೇವಸ್ಥಾನ ಶಿಥಿಲ ಆಗ್ಬಿಟ್ಟು ಅಂದರೆ ದೇವಸ್ಥಾನ ಅಂದರೆ ಶಿವಲಿಂಗ ಭೂಮಿ ಮೇಲೆ ಹೂತೋಗ್ಬಿಟ್ಟು ಸಾವಿರಾರು ವರ್ಷಗಳ ಕಾಲ ಭೂಮಿ ಮೇಲೆ ಹೂತೋಗ್ಬಿಟ್ಟು ತದನಂತರ ಸುಮಾರು ನೂರ ಐವತ್ತು ವರ್ಷಗಳ ಹಿಂದೆ ಈ ಒಂದು ಹಳ್ಳಿಯಲ್ಲಿರ್ತಕ್ಕಂಥ ಕದರಪ್ಪ ನಾಯಕೋಟ ಅಂತ ಬಿಡುತ್ತೆ ಅಂದರೆ ಇದು ಯಾವ ಊರಿಗೆ ಸೇರಿದೆ ಅಂದರೆ ಪೆದ್ದೂರು ಪಂಚಾಯಿತಿ ದೇವು ಕೋಟೆ ಗ್ರಾಮ ಚಿಂತಾಮಣಿ ತಾಲೂಕು ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಸೇರತಕ್ಕಂಥ ಒಂದು ಸಣ್ಣ ಒಂದು ಗ್ರಾಮ ಇಲ್ಲಿಂದ ಒಂದು ಆರು ಕಿಲೋಮೀಟ್ರಲ್ಲಿರ್ತಕ್ಕಂಥ ಒಂದು ಕದರಪ್ಪ ನಾಯಕೋಟ ಒಂದು ಆ ಒಂದು ಊರಲ್ಲಿರ್ತಕ್ಕಂಥ ಒಬ್ಬ ಸುಮಾರು ಅರವತ್ತೈದು ವರ್ಷದ ವ್ಯಕ್ತಿ ವೆಂಕಟರಾಮ್ ರೆಡ್ಡಿ ಅಂತ ಬಿಟ್ಟು ಅವರು ಪಟೇಲ್ ಅಂತ ಅವರು ದನಕಾಯಕ್ಕೆ ಬಂದು ಇಲ್ಲಿ ಕುಲಿದಾಗ ಅಂದರೆ ಈ ಒಂದು ಅರಣ್ಯದಲ್ಲಿ ಅವರು ಮೇಯಿಸ್ತಾ ಇದ್ದಾಗ ಅವರು ಏನಪ್ಪ ಅಂದರೆ ಇಲ್ಲಿ ಒಂದು ಸ್ವಾಮಿಯ ಒಂದು ದರ್ಶನವಾಯಿತು ಅವರಿಗೆ ಅಂದರೆ ಇವು ಪದೆಯಲ್ಲಿ ಸಿಕ್ಕಿತ್ತಕ್ಕಂಥದ್ದು ತದನಂತರ ಅವರೇನು ಮಾಡಿದ್ರು ಇಲ್ಲೇ ಹತ್ತಿರದಲ್ಲಿರ್ತಕ್ಕಂತಹ ಪೆದ್ದೂರು ಪಂಚಾಯತಿ ಇರತಕ್ಕಂಥ ಒಂದು ಭಗವಾನ್ ಕೇಸರ್ ಭಗವಾನ್ ಲಯ ಅಂತ ಒಬ್ಬರಿದ್ದಾರೆ ಅವರು ವಂಶಸ್ಥರು ಇವಾಗಲೂ ಈ ಒಂದು ದೇವಸ್ಥಾನಕ್ಕೆ ಸೇವೆ ಮಾಡ್ತಾಯಿದ್ದಾರೆ ಅವ್ರಿಗೆ ಅವ್ರಿಗೆ ವಿಷಯವನ್ನು ತಿಳಿಸಿ ಅವರ ಒಂದು ಸಹಾಯದಿಂದ ಈ ದೇವಸ್ಥಾನನ ಏನು ಮಾಡಬೇಕಪ್ಪ ಅಂತ ಪ್ರಯತ್ನ ಮಾಡಿದಾಗ ಆಗ ಆ ಮಣ್ಣೆಲ್ಲ ಶೀತಲಾಗಿರ್ತಕ್ಕಂಥ ಮಣ್ಣೆಲ್ಲ ತೆಗೆದು ಆ ಭೂಮಿಯಲ್ಲಿರ್ತಕ್ಕಂಥ ಆ ಶಿವಲಿಂಗ ಇವಾಗಲೂ ಅದನ್ನು ಕದಲಿಸಿಲ್ಲ ಹಾಗೇ ಇದೆ ತದನಂತರ ಎಲ್ಲರ ಸಹಕಾರದಿಂದ ಹಾಗೆ ಭಗವಾನ್ ಹೆಚ್ಚಿನ ಸಹಕಾರದಿಂದ ಈ ಒಂದು ಗರ್ಭಗುಡಿಯನ್ನು ಕಟ್ಟಿ ನಂತರ ಪೂಜೆಗೆ ವ್ಯವಸ್ಥೆ ಮಾಡಿದ್ರು ಅಂದಿನಿಂದ ಪ್ರತಿ ವರ್ಷವೂ ಶಿವರಾತ್ರಿಗೆ ಹಿಂದಿನ ದಿವಸ ಇಲ್ಲಿ ಬ್ರಹ್ಮರಥೋತ್ಸವ ನಡೆಯುತ್ತೆ ಶಿವರಾತ್ರಿ ದಿವಸ ಇಲ್ಲಿ ವಿಶೇಷವಾಗಿ ದೀಪಾರಾಧನೆ ಕೂಡ ನಡೆಯುತ್ತೆ ಏಳು ಊರುಗಳಿಂದ ಅದೇ ರೀತಿಯಾಗಿ ಅನ್ನದಾನ ಕೂಡ ನಡೀತಾ ಇದೆ ಹಾಗೆ ಈ ಒಂದು ವಿಶೇಷ ಏನಪ್ಪಾ ಅಂದರೆ ಇದು ಶಿವಲಿಂಗದಲ್ಲಿ ಬ್ರಹ್ಮಸೂತ್ರ ನೀವು ಬೆಳಗ್ಗೆ ಹೊತ್ತು ಬಂದರೆ ಎಂಟು ಗಂಟೆಗೆ ಅಭಿಷೇಕ ಮಾಡೋ ಟೈಮಲ್ಲಿ ಆ ಬ್ರಹ್ಮಸೂತ್ರವನ್ನು ನೋಡ್ಬೋದು ಯಾಕಂದರೆ ಬೇರೆ ಟೈಮಲ್ಲಿ ನಮಗೆ ಆ ಕವಚವನ್ನು ಹಾಕಿದಾಗ ಕಾಣಿಸೋದಿಲ್ಲ ಇದ್ರ ವಿಶೇಷ ಏನಪ್ಪ ಅಂದರೆ ನಮ್ಮ ಗ್ರಂಥಗಳಲ್ಲಿ ಪುರಾಣದಲ್ಲಿ ಇರ್ತಕ್ಕಂಥದ್ದು ಶಿವಪುರಾಣದಲ್ಲಿ ವಿಶೇಷ ಆರಾಧನಾ ಶಿವಲಿಂಗ ಅಂತ ಅಲ್ಲಿ ನಮ್ಮ ಗ್ರಂಥದಲ್ಲಿ ಉಲ್ಲೇಖವಾಗಿದೆ ಇದೇನಪ್ಪ ಅಂದರೆ ಪ್ರಪಂಚದಲ್ಲಿರ್ತಕ್ಕಂಥ ಎಲ್ಲ ಶಿವಲಿಂಗಗಳಿಗೆ ವಿಶೇಷವಾದಂದರೆ ಒಂದೊಂದು ಶಿವಲಿಂಗಕ್ಕೆ ಒಂದೊಂದು ಪ್ರತ್ಯೇಕವಾದಂಥ ವಿಶಿಷ್ಟ ಸ್ಥಾನವನ್ನು ಹೊಂದಿರತಕ್ಕಂಥದ್ದು ಅಂದರೆ ಒಂದು ಕಾಶಿಗೆ ಹೋದರೆ ಒಂದು ಫಲ ಸಿಗತ್ತೆ ಇನ್ನೊಂದು ಕಡೆ ಹೋದರೆ ಒಂದು ಫಲ ಸಿಗತ್ತೆ ಅದೇ ರೀತಿಯಾಗಿ ಈ ಒಂದು ಶಿವಲಿಂಗಕ್ಕೆ ಏನಪ್ಪ ಅಂದರೆ ನಾವು ಯಥಾಶಕ್ತಿಯಾಗಿ ಸೇವೆ ಮಾಡತಕ್ಕಂಥದ್ದು ಮಾಡಿದ್ರೆ ಯಾವ ರೀತಿಯಾಗಿ ಸೇವೆ ಮಾಡ್ಬೋದು ಎಲ್ಲ ರೀತಿಯಲ್ಲಾದರೂ ಸೇವೆ ಮಾಡ್ಬೋದು ಅಭಿಷೇಕ ಕೊಡ್ಬೋದು ಹೂವು ಕೊಡ್ಬೋದು ಇಲ್ಲ ದೇವಸ್ಥಾನ ಇದ ಸೇವೆ ಮಾಡ್ಬೋದು ಇಲ್ಲಾದರೆ ಪಲ್ಲಕ್ಕಿ ಮೊಯ್ಬೋದು ಏನಾದರೂ ಮಾಡ್ಬೋದು ಅದೇ ರೀತಿಯಾಗಿ ಮಾಡಿದ್ರೆ ಅವ್ರಿಗೆ ಎಷ್ಟು ಫಲ ಬರುತ್ತಪ್ಪ ಅಂದರೆ ನಾಲ್ಕು ಕೋಟಿಯಷ್ಟು ಫಲ ಅಂದರೆ ಇಷ್ಟು ವಿಶೇಷವಾಗಿರ್ತಕ್ಕಂಥದ್ದು ಅದಕ್ಕೋಸ್ಕರ ಆ ಒಂದು ಬ್ರಹ್ಮಸೂತ್ರ ಇರತಕ್ಕಂಥ ಒಂದು ಶಿವಲಿಂಗಕ್ಕೆ ಪ್ರಪಂಚದಲ್ಲಿ ಇನ್ನೂ ಅಲ್ಪವಾಗಿ ಇರುತ್ತೆ ಅಂದರೆ ಬೆರಳೆಣಿಕೆ ಕಡಿಮೆ ಆದಷ್ಟು ಶಿವಲಿಂಗಗಳಿರುತ್ತೆ ಆದರೆ ನಮ್ಮ ಭಾಗ್ಯ ಈ ಒಂದು ಗ್ರಾಮದಲ್ಲಿರತಕ್ಕಂಥದ್ದು ಶಿವಲಿಂಗ ಬಹಳ ವಿಶೇಷವಾದದ್ದು ಇದರ ಮಹತ್ವ ಏನಪ್ಪ ಅಂದರೆ ಆಗಾಗಲೇ ಇಲ್ಲಿ ಸಾವ ಸುಮಾರು ಸಾವಿರಾರು ಜನ ಬರ್ತಾ ಇರ್ತಾರೆ ಈ ಸುತ್ತಮುತ್ತಲ ಹಳ್ಳಿಗಳಿಂದ ಬರ್ತಾ ಇದ್ದಾರೆ ಅವ್ರ ಕೋರಿಕೆಗಳು ಏನಪ್ಪ ಅಂದರೆ ಮುಖ್ಯವಾಗಿ ಅವರೇನೋ ಮದುವೆಗಾಗಲಿ ಉದ್ಯೋಗಕ್ಕಾಗಲಿ ಆರೋಗ್ಯಕ್ಕಾಗಲಿ ಏನೇ ಸಮಸ್ಯೆ ಇದ್ರೂ ಕೂಡ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಯಾರಿಗೂ ಒಂದು ಪೈಸೆ ಕೊಡೋಷ್ಟಿಲ್ಲ ಆ ಭಗವಂತನ ಪ್ರಾರ್ಥನೆ ಮಾಡಿ ಆ ಭಗವಂತನ ಅಭಿಷೇಕ ಉದಕ ಅಂದರೆ ನೀರಿನ ಅಭಿಷೇಕ ಮಾಡತಕ್ಕಂಥ ಆ ತೀರ್ಥವನ್ನು ತಗೊಂಡು ಅವ್ರ ಮನೆಗೆ ಹೋದರೆ ಅವ್ರ ಖಂಡಿತ ಎಲ್ಲ ಸಕ್ಸಸ್ ಆಗುತ್ತೆ ಅದೇ ರೀತಿಯಾಗಿ ಬಹಳಷ್ಟು ಜನ Le cuento... ವಿವಾಹಕ್ಕಾಗಲಿ ಉದ್ಯೋಗಕ್ಕಾಗಲಿ ಆರೋಗ್ಯಕ್ಕಾಗಲಿ ಎಲ್ಲ ಸಮಸ್ಯೆಗಳಿಂದ ಪರಿಹಾರವಾಗಿ ಅದೇ ರೀತಿ ಆ ಭಗವಂತರ ಅನುಗ್ರಹವನ್ನು ಪಡಿತಾ ಇದ್ದಾರೆ ಇನ್ನೂ ಹೆಚ್ಚಿನ ಜನ ಕೂಡ ಬರ್ತಾನೇ ಇದ್ದಾರೆ ಈ ಒಂದು ದೇವಸ್ಥಾನಕ್ಕೆ ಅವರ ಎಲ್ಲರ ಕೋರಿಕೆಗಳು ಇರತ್ತ ಇದೆ ಅದೇ ರೀತಿಯಾಗಿ ಈ ನಮಗೆ ಮುಖ್ಯವಾಗಿ ಅವಾಗಲೇ ಹೇಳಿದಪ್ಪ ಅಂದ ಈ ಭಗವಾನ್ ಲಯ್ಯ ಅವರು ಈ ಒಂದು ದೇವಸ್ಥಾನಕ್ಕೆ ಜೀರ್ಣೋದ್ಧಾರಕ್ಕೆ ಬಹಳಷ್ಟು ಶ್ರಮಿಸಿದ್ದಾರೆ ಅವ್ರೇನಪ್ಪ ಅಂದರೆ ಈ ದೇವಸ್ಥಾನಕ್ಕಾಗಲಿ ಅದೇ ರೀತಿಯಾಗಿ ಇಲ್ಲಿ ಒಂದು ಗೋಶಾಲೆ ಇದೆ ಅದನ್ನು ಮಾಡಬೇಕು ಅಂತ ಅಂದ್ಕೊಂಡಿರಲಿಲ್ಲ ಇದೊಂದು ಹಳ್ಳಿ ಗ್ರಾಮ ಕುಗ್ರಾಮ ಆದರೆ ಅವರ ಮನಸ್ಸು ಮಾಡಿ ಎರಡು ಎಕರೆ ಜಮೀನನ್ನು ನಮಗೆ ಭೂದಾನವಾಗಿ ನಮ್ಮ ಗೋಶಾಲೆ ಕೊಟ್ಟಿದ್ದಾರೆ ಈಗ ಸುಮಾರು ನೂರ ಇಪ್ಪತ್ತೈದು ಹಸುಗಳಿದೆ ಅದರಲ್ಲಿ ಇವಾಗ ನಮ್ಗೆ ಅಲ್ಲಿ ಗೋಶಾಲೆಯಲ್ಲಿ ಅದಕ್ಕೆಲ್ಲ ವೆಚ್ಚಗಳನ್ನು ಪ್ರತಿಯೊಂದನ್ನು ಅವರೇ ಸಹಕಾರದಿಂದ ನಡೀತಾ ಇದೆ ಅದೇ ರೀತಿಯಾಗಿ ಈ ದೇವಸ್ಥಾನಕ್ಕೆ ಬಹಳಷ್ಟು ಶ್ರಮಿಸ್ತಾ ಇದ್ದಾರೆ ಅದೇ ನಂತರ ಈ ಭಗವಾನ್ ಲೈ ಅವರ ಇಂಥ ಅವರ ಮೊಮ್ಮಕ್ಕಳು ಮರಿ ಮೊಮ್ಮಕ್ಕಳು ಕೂಡ ಈ ಒಂದು ಸೇವೆಯನ್ನು ಮಾಡ್ತಾಯಿದ್ದಾರೆ ಅದೇ ರೀತಿಯಾಗಿ ಅವ್ರಿಗೆಲ್ಲರಿಗೂ ಭಗವಂತ ಒಳ್ಳೆಯದು ಮಾಡಿದ್ದಾನೆ ಆದ್ದರಿಂದ ಅವರು ಇವರು ಆ ಸೇವೆಯನ್ನು ಮರೆತಿಲ್ಲ ಅದೇ ರೀತಿ ಬಹಳಷ್ಟು ಇಂಥವರು ಬಹಳಷ್ಟು ಜನ ಇದ್ದಾರೆ ಅವರೆಲ್ಲರಿಗೂ ಸಹ ಭಗವಂತನ ಒಳ್ಳೆಯದು ಮಾಡ್ತಾ ಇದ್ದಾನೆ ಇಲ್ಲಿ ಬರೋ ಪ್ರತಿಯೊಬ್ಬ ಭಕ್ತದರು ಕೂಡ ಒಳ್ಳೆಯದನ್ನು ಮಾಡ್ತಾ ಇದೆ ಅದೇ ರೀತಿಯಾಗಿ ಪ್ರತಿ ಸೋಮವಾರ ಇಲ್ಲಿ ಅನ್ನದಾನ ನಡೆಯುತ್ತೆ ಪ್ರತಿ ಸೋಮವಾರ ಬೆಳಗ್ಗೆ ಮಹಾಮಂಗ್ಲಾರ್ತಿ ಗೋಪೂಜೆ ಆಗುತ್ತೆ ಹತ್ತು ಗಂಟೆಗೆ ತದನಂತರ ಅನ್ನದಾನ ನಡೆಯುತ್ತೆ ಹತ್ತರಿಂದ ಸಾಯಂಕಾಲ ನಾಲ್ಕು ಗಂಟೆವರೆಗೂ ಅನ್ನದಾನ ನಿರಂತರವಾಗಿ ನಡೀತಾ ಇರುತ್ತೆ ಪ್ರತಿ ಸೋಮವಾರ ಆ ಭಗವಂತನೆಯಿಂದ ಇಲ್ಲಿ ಏನಿಲ್ಲ ಅಂದರೂ ಕೂಡ ಆ ಭಗವಂತ ಸೇವೆ ಮಾಡಿಸ್ಕೊತಾ ಇದ್ದಾನೆ ಅಂಥ ಒಂದು ವಿಶೇಷವಾದಂಥ ಒಂದು ಶಿವಲಿಂಗ ಆದ್ದರಿಂದ ಈ ಒಂದು ಶಿವಲಿಂಗಕ್ಕೆ ಯಾರು ಹೆಚ್ಚು ಈ ಒಂದು ಸೇವೆ ಮಾಡ್ತಾರೋ ಒಂದು ಸಹಾಯ ಮಾಡ್ತಾರೋ ಈ ಒಂದು ದೇವಸ್ಥಾನಕ್ಕಾಗಲಿ ಅದೇ ರೀತಿಯಾಗಿ ಇಲ್ಲಿ ಅನ್ನದಾನ ಕೂಡ ನಡೀತಾ ಇದೆ ಅದಕ್ಕೆ ಚೌಟಿಯನ್ನು ಅದನ್ನು ಪ್ರಾರಂಭ ಮಾಡ್ತಾಯಿದ್ರಿ ಅದನ್ನು ಸ್ವಲ್ಪ ಅಭಿವೃದ್ಧಿಯಲ್ಲಿದೆ ಇನ್ನೂ ಹೆಚ್ಚಿನ ಅಭಿವೃದ್ಧಿ ಆಗಬೇಕು ಅಂತ ಅದೇ ರೀತಿಯಾಗಿ ಎಲ್ಲರ ಸಹಕಾರದಿಂದ ಇನ್ನೂ ಹೆಚ್ಚಾಗಿ ಆಗಿ ಇಲ್ಲಿ ಬರ್ತಕ್ಕಂಥ ಭಕ್ತರಿಗೆ ಅವು ಅನುಕೂಲ ಮಾಡಬೇಕು ಸೌಕರ್ಯಗಳಿಲ್ಲ ಮೂಲ ಸೌಕರ್ಯಗಳು ಅವನ್ನೆಲ್ಲ ಮಾಡಬೇಕು ಆದ್ದರಿಂದ ಆ ಭಗವಂತನೇ ಅವರನ್ನು ಇದು ಮಾಡ್ತಾನೆ ಅದೇ ರೀತಿಯಾಗಿ ಆ ಭಗವಂತನ ಎಲ್ಲರಿಗೂ ಒಳ್ಳೇದು ಮಾಡಲಿ ಇನ್ನೊಂದು ವಿಶೇಷ ಏನಪ್ಪ ಅಂದರೆ ಈ ಒಂದು ಬ್ರಹ್ಮಸೂತ್ರ ಇರೋದರ ಕಡೆ ನಾವು ಎಷ್ಟು ಸೇವೆ ಮಾಡಿದ್ರಷ್ಟು ಫಲ ಸಿಗತ್ತೆ ಒಂದು ವೇಳೆ ನಮಗೆ ಶಕ್ತಿ ಇಲ್ಲ ಅಂದರೂ ಕೂಡ ಪಂಚಾಕ್ಷರಿ ಓಂ ನಮಃ ಶಿವಾಯ ಅಂತ ಹೇಳು ಒಂದು ಶ್ಲೋಕವನ್ನು ಓಂ ನಮಃ ಶಿವಾಯ ಅಂತ ಆ ಶ್ಲೋಕವನ್ನೇ ಒಂದು ಪ್ರದಕ್ಷಿಣೆ ಹಾಕಿದ್ರೆ ನಾಲ್ಕು ಕೋಟಿಯಷ್ಟು ಫಲ ನಮಗೆ ಸಿಗತ್ತೆ ಅಂಥ ವಿಶೇಷವಾದಂಥ ಒಂದು ಶಿವಲಿಂಗ ಇದರಿಂದ ಬಹಳಷ್ಟು ಜನ ಬಹಳ ಉನ್ನತವಾದ ಸ್ಥಾನದಲ್ಲಿದ್ದಾರೆ ಅದೇ ರೀತಿಯಾಗಿ ಅವರು ಇವಾಗಲೂ ಸೇವೆ ಇದ್ದಾರೆ ನಮ್ಮ ಗೋಶಾಲೆಗಾಗ್ಲಿ ನಮ್ಮ ಅನ್ನದಾನಕ್ಕಾಗಲಿ ನಮ್ಮ ದೇವಸ್ಥಾನಕ್ಕಾಗ್ಲಿ ಮಾಡ್ತಾನೇ ಇದ್ದಾರೆ ಅದೇ ರೀತಿಯಾಗಿ ಹೆಚ್ಚಿನಾಗಿ ಹೇಳಬೇಕು ಅಂದರೆ ಇದಕ್ಕೆ ಮೂಲವಾಗಿ ಈ ಒಂದು ಜೀರ್ಣೋದ್ಧಾರಕ್ಕೆ ಬಹಳಷ್ಟು ಶ್ರಮಿಸಿರತಕ್ಕಂಥವರು ನಮ್ಮ ಕೇಸರ್ ಭಗವಾನ್ ಲೈ ಅವರು ಬಹಳ ಅವರು ತನು ಮನ ಧನಗಳೆಲ್ಲನ್ನ ಅವರು ಭಗವಂತನಿಗೆ ಸಮರ್ಪಣೆ ಮಾಡಿ ಅವರು ಪ್ರತಿ ವರ್ಷವೂ ಸಹ ಆ ಅನ್ನದಾನಕ್ಕಾಗಲಿ ನಮ್ಮ ಋತೋತ್ಸವಕ್ಕಾಗಲಿ ಎಲ್ಲದಕ್ಕೂ ಸಹ ಪಾಲ್ಗೊಂಡು ಆ ಸೇವೆಯನ್ನು ಮಾಡಿ ಮಾಡ್ತಾ ಇದ್ದಾರೆ ಅದೇ ರೀತಿಯಾಗಿ ಆ ಭಗವಂತ ಅವರು ಕೂಡ ಒಳ್ಳೇದು ಮಾಡ್ತಾನೆ ಅದೇ ರೀತಿಯಾಗಿ ಪ್ರತಿ ಶಿವರಾತ್ರಿ ಹಿಂದಿನ ದಿವಸ ಇಲ್ಲಿ ಬ್ರಹ್ಮರಥೋತ್ಸವ ನಡೆಯುತ್ತೆ ಆ ಶಿವರಾತ್ರಿ ದಿವಸ ಏಳು ಊರುಗಳಿಂದ ದೀಪಾರಾಧನೆ ಆಗುತ್ತೆ ಆವಾಗ ವಿಶೇಷವಾಗಿ ಇಲ್ಲಿ ಪೂಜಾ ಕಾರ್ಯಕ್ರಮಗಳು ಕೂಡ ನಡೆಯುತ್ತೆ ಪ್ರತಿ ದಿವಸವೂ ಇಲ್ಲಿ ಪೂಜೆ ಇರುತ್ತೆ ಪ್ರತಿ ಸೋಮವಾರ ಇಲ್ಲಿ ಸ್ವಾಮಿಗೆ ಅಭಿಷೇಕ ಹಾಗೂ ರುದ್ರಾಭಿಷೇಕ ಪಂಚಾಮೃತ ಅಭಿಷೇಕ ವಿಶೇಷವಾದಂಥ ಅಲಂಕಾರ ಹೂವಿನ ಅಲಂಕಾರ ಮತ್ತೊಂದು ನಡೀತಾ ಇರುತ್ತೆ ಹಾಗೆ ಹೋಮಗಳು ನಡೀತಾ ಇರುತ್ತೆ ಹೀಗೆ ಭಕ್ತರಿಂದ ಎಲ್ಲರೂ ಆ ಒಂದು ಸೇವೆಯಲ್ಲಿ ಪಾಲ್ಗೊಂಡು ಅವ್ರಿಗೆಲ್ಲರಿಗೂ ಒಳ್ಳೆಯದಾಗ್ತಾ ಇದೆ ಇದು ಆ ಭಗವಂತನ ಲೀಲೆ ಅಂತ ಹೇಳ್ಬೋದು ಯಾಕಪ್ಪ ಅಂದರೆ ಅಂದು ವಿಶೇಷವಾಗಿರ್ತಕ್ಕಂಥ ಒಂದು ಶಿವಲಿಂಗ ಸಾರಿಗ್ರಹಮದಲ್ಲಿರತಕ್ಕಂಥ ಒಂದು ಶಿವಲಿಂಗ ಸುಮಾರು ವರ್ಷಗಳ ಭೂಮಿಯಲ್ಲಿ ಇರ್ತ ಹೂತೋಗ್ಬಿಟ್ಟಿರ್ತಕ್ಕಂಥದ್ದು ಆದ್ದರಿಂದ ಈ ಒಂದು ಶಿವಲಿಂಗ ಇವಾಗ ಎಲ್ಲರಿಗೂ ದರ್ಶನ ಕೊಟ್ಟು ಆ ಭಗವಂತನ ಎಲ್ಲರನ್ನೂ ಕಾಪಾಡ್ಕೊಂಡು ಬರ್ತಾನೆ ಅದೇ ರೀತಿಯಾಗಿ ಈ ಪ್ರಪಂಚದಲ್ಲಿರ್ತಕ್ಕಂಥ ಎಲ್ಲರಿಗೂ ಸಹ ಆ ಭಗವಂತನ ಅನುಗ್ರಹ ಸಿಗಲಿ ಅಂತೇಳ್ಬಿಟ್ಟು ನಾನು ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊತೀನಿ ಜೈ ಶ್ರೀರಾಮ್